ನಮಸ್ಕಾರ ಬಂಧು ಬಾಂಧವರೇ, ಮಿತ್ರರೇ.
ಹಣ ಬಂದ್ರು, ಹಣ ಬಂದ್ರು, ಹಣ ಬಂದ್ರು.
ಏ ಬೇವರ್ಸಿ ಅಂತೀನಿ ನೋಡಿ, ಎಷ್ಟು ಚೆನ್ನಾಗಿ ನಗ್ತಾಳೆ.
ಇವರು ರವಿ ಅಣ್ಣ, ನಾನು ಭಾವ, ಅವಳು ಸುಲೋಚನಾ ಅಲ್ಲಿ.
ಇವಾಗ ಎಮರ್ಜೆನ್ಸಿ ನಂಬರ್ಗಳಿರುತ್ತಲ್ಲ, 101, 108. ಸೊ ನಮ್ಗೆ ಎಮರ್ಜೆನ್ಸಿ ನಂಬರ್ ಅಂದ್ರೆ ಇವ್ರು. ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಎಷ್ಟ್ ದಿನ ಆಗಿತ್ತಕ್ಕ.
ಹಾ, ಇವ್ರು ಸಖತ್ತಾಗಿ ಹಾಡಾಡ್ತಾರೆ ಇವರು.
ಒಂದೇ ಒಂದೇ ಒಂದು Sir, sir ready
Super super. Ready, go, 1 2 3 start.
ಹಾಡಿ ಹಾಡಿ.
ಯಾವ್ದು ಪವಡಿಸು
ಯಾವ್ದು ನಿಮ್
ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ.
ಪರಮಾತ್ಮ ಶ್ರೀ ವೆಂಕಟೇಶ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ಇವತ್ತು ನಮ್ಮ ಜೊತೆ Shrirasthu shubhamasthu ಟೀಮ್ ಇದೆ. ಬನ್ನಿ ಮಾತಾಡ್ಸ್ತಾ ಹೋಗೋಣ. ಸರ್, ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಓ, ನಾವು ಸೂಪರ್. ಹೇಗಿದೆ ದಸರಾ ಹಬ್ಬ?
ದಸರಾ ಹಬ್ಬ ತುಂಬ ಚೆನ್ನಾಗಿದೆ. ಬೇಸಿಕಲಿ ನಾನು ಮೈಸೂರವನಾಗಿರೋದ್ರಿಂದ ನನಗೆ ದಸರಾ ಹಬ್ಬ ತುಂಬಾ ಸ್ಪೆಷಲ್.
ಸರ್, ನಿಮ್ಮ ಮನೇಲಿ ಹೇಗಿದೆ ದಸರಾ ಹಬ್ಬ?
ನಮ್ಮ ಮನೆಯಲ್ಲೂ ಚೆನ್ನಾಗಿ ನಡೀತಿದೆ, ಬಟ್ Nakul ಮನೆಯಿಂದ ಊಟ ಚೆನ್ನಾಗಿ ಬರುತ್ತೆ. ಸೊ ಅದೊಂದು ಅದು
ಇಲ್ಲೂ ಊಟ ಚೆನ್ನಾಗಿದೆ, ವೇಟ್ ಮಾಡ್ತಾ ಇದೀವಿ ನಾವು ಹಬ್ಬದ ಊಟ ತಿನ್ನೋದಕ್ಕೆ.
ಅದೇ ನಮ್ಮ ಹಬ್ಬ.
ಇದೆ ಹಬ್ಬ.
ಸೊ ಈಗ ಸೇರಿ ಆಗಲೇ ಹೇಳ್ದಂಗೆ ಇಲ್ಲಿ ಸೇರಿರೋದೇ ನಾವು ನಮಗೆ ಹಬ್ಬ, ಸೇರಿದಾಗೆಲ್ಲ ಹಬ್ಬನೇ. ಆ್ಯಂಡ್ ದರ್ಶಿನಿ ಅಂತೂ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂದರೆ ಇವತ್ತವರೆಗೂ ತಿಂದಿಲ್ಲ, ನಾನು ಫ್ಯೂಚರಲ್ಲಿ ತಿಂದು ಹೇಳ್ತೀನಿ.
ಹೇಳಿ ಮೇಡಮ್, ನಿಮ್ಮ ಮನೇಲಿ ಏನು ಅಡುಗೆ ಮಾಡಿ ಬಂದಿದ್ದೀರಾ?
ನಮ್ಮ ಮನೇಲಿ ಪೂಜೆ ಮಾಡಿ ಬಂದಿರೋದು.
ಉಡುಪಿ ಉಪಚಾರ ಪಾಕಶಾಲನ
ಇಲ್ಲ, ಪೂಜೆ ಮಾಡಿ ಬಂದಿದ್ದು.
ಟೊಮ್ಯಾಟೊ ಇಲ್ಲ ಮಾಡ್ತಾರೆ
ಇವ್ರ ಚಂದನ ಮನೆಗೆ ಬರಬೇಕು ಅಂತಾನೆ ಒಂದು ವಾರದಿಂದ ಪ್ಲಾನಿಂಗ್ ಮಾಡಿಕೊಂಡು ನಾವು ಹಬ್ಬಕ್ಕೆ ಬಂದಿದ್ದೀವಿ ಅನ್ನೋದಕ್ಕಿಂತ ನಾವೆಲ್ಲರೂ ಸಿಗ್ತೀವಿ ಅಂತ ಬಂದಿರೋದೇ ಜಾಸ್ತಿ. ಸೊ ಇಲ್ಲಿ ಎಲ್ಲರೂ ಗೆಟ್ ಟುಗೆದರ್ ಆಗಿದ್ದೀವಲ್ಲ, ಅದೇ ಒಂದು ಖುಷಿ, ಅದೇ ಒಂದು ಹಬ್ಬದ ಸಡಗರ.
ಸೊ ಹೇಳಿ, ನಿಮ್ಮ ಮನೇಲಿ ಹೇಗಿರುತ್ತೆ?
ನಮ್ಮ ಮನೇಲಿ ಹಬ್ಬ ಆ್ಯಕ್ಚುಲಿ ಈ ವರ್ಷ ತುಂಬ ಚೆನ್ನಾಗಿದೆ. Because ಈ ವರ್ಷ ಒಂದು ಸಾಕಷ್ಟು ಒಳ್ಳೆ ವಿಚಾರಗಳು ನನ್ನ ಲೈಫಲ್ಲಿ ನಡೀತಿರೋದ್ರಿಂದ ಒಂಥರ ಹ್ಯಾಪಿ ಹ್ಯಾಪಿ ಎಂಡಿಂಗ್ ನ್ಯೂ ಬಿಗಿನಿಂಗ್ ಅನ್ನಂಗೆ Shrirasthu shubhamasthu ನಮ್ಗೆ ಈಗಷ್ಟೇ ಮುಗ್ದಿದೆ. ಆ್ಯಂಡ್ ನಮ್ಮೆಲ್ಲರಿಗೂ ಒಂದು ನ್ಯೂ ಬಿಗಿನಿಂಗ್, ಹೊಸ ಚಾಪ್ಟರ್ ಸ್ಟಾರ್ಟ್ ಆಗ್ತಿದೆ ನಮ್ಮ ಲೈಫ್ಗಳಲ್ಲಿ. ಸೊ ಹಂಗಾಗಿ ಈ ವರ್ಷ ಹಬ್ಬ ಸ್ವಲ್ಪ ಚೆನ್ನಾಗೇ ಅನ್ನಿಸ್ತಾ ಇದೆ. It's good.
ಈಗ ಯೂಶಲಿ ನಾವು ನೋಡ್ತಾ ಇರ್ತೀವಿ, ಟ್ರಿಪ್ಸ್ ಎಲ್ಲ ಹೋಗ್ತಾ ಇರ್ತೀರಾ ಅಲ್ವಾ? ಸೊ ಯಾರದು ಟ್ರಿಪ್ ಪ್ಲಾನ್ ಮಾಡೋದು ಯಾರು?
ಇಲ್ಲಿ ರವಿ ಅಣ್ಣ,
ನಮ್ ರವಿ ಅಣ್ಣ.
ಬಾಸ್ ಎಲ್ಲಿ?
ನಾವ್ ಆಕ್ಚುಲಿ ಕರೆಯೋದು ಇವ್ರನ್ನ ರವಿ ಅಣ್ಣ ಅಂತ.
ರವಿ ಅಣ್ಣ ಅಂತ.
ಸೊ ಈ ಪ್ಲಾನಿಂಗ್ ಎಸ್ ರವಿ ಅಣ್ಣ,
ಓ, ಸು ಫ್ರಮ್ ಸೋ ರವಿ ಅಣ್ಣ.
ಅದು
ಯಾಕಂದ್ರೆ ಪ್ಲೇಸ್ ಇಂದ ಹಿಡಿದು ಸ್ಟೇ ಇಂದ ಹಿಡಿದು ಎಷ್ಟು ಬಜೆಟ್, ಆ ಬಜೆಟ್ ಪ್ಲಾನ್ ಮಾಡೋದು, ಆಮೇಲೆ ಎಷ್ಟು ಕಮ್ಮಿಲಾಗುತ್ತೆ, ಎಷ್ಟು ಯಾರ್ಯಾರು ಎಷ್ಟೆಷ್ಟು ಇನ್ವೆಸ್ಟ್ ಮಾಡಬೇಕು, ಯಾವ ವೆಹಿಕಲ್ ಅಲ್ಲಿ ಹೋಗ್ಬೇಕು, ಎಲ್ಲ ಕ್ಲೀನ್ ಆಗಿ
ಯಾವ ವೆಹಿಕಲ್ ಅಲ್ಲಿ ಹೋಗ್ಬೇಕು, ಏನ್ ಸ್ನಾಕ್ಸ್ ತಿನ್ಬೇಕು, ಎಲ್ಲ ಎವ್ರಿಥಿಂಗ್.
ಇಲ್ಲ, ಆ್ಯಕ್ಚುಲಿ ಆನೆಸ್ಟ್ಲಿ ಹೇಳ್ಬೇಕಂದ್ರೆ ನಾವು ಎಲ್ಲೇ ಆಚೆ ಹೋದ್ರೂ ಅದು ಇವರಿಂದನೇ ಸಕ್ಸಸ್ಫುಲ್ ಆಗೋದು.
ಬ್ಲೂ ಪ್ರಿಂಟ್ ತೆಗೆದು ಕೊಡ್ತಾರೆ.
ಒಂದು ಸಿನಿಮಾ ಹೋದ್ರೂ ಪ್ರತಿಯೊಂದು ಇನಿಷಿಯೇಟ್ ತಗೊಂಡು ಇವರೇ ಪ್ಲ್ಯಾನ್ ಮಾಡಿ ಸಕ್ಸಸ್ಫುಲ್ ಆಗೋದು. ಸೊ ಅದಕ್ಕೆ ಇವರು ರವಿ ಅಣ್ಣ, ನಾನು ಭಾವ, ಅವಳು ಸುಲೋಚನಾ ಅಲ್ಲಿ.
ನೋಡಿ, ಸುಲೋಚನಾ ಅಂತಿದ್ದಾರೆ ನಿಮ್ಮನ್ನ.
ಹೌದು, ನಾನಿಲ್ಲ ಅಂದ್ರೆ ಕಂಟೆಂಟೇ ಇಲ್ವಲ್ಲ. ಸೂ ಫ್ರಮ್ ಸೊ ಹಂಗೆ ನಮ್ಮ ಟೀಮಲ್ಲಿ ನಾನಿಲ್ಲ ಅಂದ್ರೆ ಕಂಟೆಂಟೇ ಇಲ್ಲ, ಅದಕ್ಕೆ ನನ್ನ ಸುಲೋಚನ ಅಂದ್ರೆ
ಇವಾಗ ಒಂದು ಟೀಮಲ್ಲಿ ಟೀಮ್ ಪ್ಲಾನರ್ ಅಂತ ಒಬ್ರು ಇರ್ತಾರೆ, ಅದು ಇವರು. ಎಂಟರ್ಟೈನರ್ ಅಂತ ಒಬ್ರು ಇರ್ತಾರೆ, ಅದು ಇವಳು. ಇವರಿಬ್ರು ಅಂತ ಹೇಳ್ಕೊಬೋದು.
ನೀವೇನ್ ಪಾತ್ರ ಇಲ್ಲಿ?
ನಾ ಟೀಮ್ ಅಲ್ಲ,
ಆಡಿಯನ್ಸ್.
ಆಡಿಯನ್ಸು
ಇಲ್ಲ, ನಾನು
ಇವಳು ಮಿಮಿಕ್ರಿ ಚೆನ್ನಾಗಿ ಮಾಡ್ತಾಳೆ.
ಅವಳು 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 DOP. ಅವಳು ಒಂದ್ ಗೋಪುರ ಎತ್ಕೊಂಡು ಓಡಾಡ್ತಿರ್ತಾನೆ.
ಇಲ್ಲ ಇಲ್ಲ, ನಮ್ಮ ಮ್ಯಾನೇಜರ್ ಮಿಮಿಕ್ರಿ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅವಳು, ಡೈರೆಕ್ಟರ್ ಮಿಮಿಕ್ರಿ ಎಲ್ಲ ಚೆನ್ನಾಗಿ ಮಾಡ್ತಾಳೆ.
ನಾನು ವಿಷಯನ ಡಿಸ್ಕಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದೇ ನಾನು. ಸೊ ಕ್ರಿಯೇಟ್ ಮಾಡೋದೇ ನಾನು.
ಕ್ರಿಯೇಟ್ ಮಾಡೋದು ಗ್ರೂಪು.
ಸೊ
ಈ ಪ್ಲ್ಯಾನ್ಸ್ ಬಗ್ಗೆ ಮಾತು ಇದು ಶುರು ಆಯ್ತಲ್ಲ, ನಾನು ಆ್ಯಸ್ ಎ ಪರ್ಸನ್ ತುಂಬ ಇರ್ರೆಸ್ಪಾನ್ಸಿಬಲ್ ಪರ್ಸನ್ ಅಂತ ಅಂದ್ಕೊಂಡಿದ್ದೆ. ಹಾಗಿರೋದಕ್ಕೆ ನಂಗೆ ತುಂಬ ಇಷ್ಟ. ಬಟ್ ಇವ್ರ ಜೊತೆ ಸೇರಿ ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು ತಗೊಂಡು ಏ ಅಪ್ಪ ಏನು ಬಂದ್ರು ಇವನಂತೂ ನೀವು ಹೇಳಿ ಡೇಟ್ ಹೇಳಿ ಟೈಮ್ ಹೇಳಿ ಬರ್ತೀನಿ.
ಇವಾಗ ಎಮರ್ಜೆನ್ಸಿ ನಂಬರ್ಗಳಿರುತ್ತಲ್ಲ, 101, 108.
ಹ್ಮ್ ಹ್ಮ್
ಸೊ ನಮ್ಗೆ ಎಮರ್ಜೆನ್ಸಿ ನಂಬರ್ ಅಂದ್ರೆ ಇವ್ರು.
ಅವನೇ ನಮ್ ರವಿ ಅಣ್ಣ.
ಇವಳಿಗೆಲ್ಲೋ ಕ್ಯಾಬ್ ಒಂದು ಬಿಟ್ಟೋದ, ಅಲ್ಲಿಂದ ಇವಳು ಮನೆಗೆ ಹೋಗ್ಬೇಕಂದ್ರೆ ಇವಳು ಕಾಲ್ ಬರುತ್ತೆ.
ಹಾ,
ಇಲ್ಲ ನನಗೇನೋ ಒಂದು ಇನ್ಫಾರ್ಮೇಶನ್ ಅರ್ಜೆಂಟಾಗಿ ಏನೋ ಅಪಾಯಿಂಟ್ಮೆಂಟ್ ಬೇಕು ಅಂದ್ರೆ ಇವ್ರಿಗೆ ಫೋನ್ ಆಗುತ್ತೆ. ಸೊ ಹಂಗೆ ಎಮರ್ಜೆನ್ಸಿ ನಂಬರ್.
ಬಟ್ ಏನೇ ಇರಲಿ ಬೈ
ಲೀಡರ್ ನೀವೊಂಥರ ಈ ಗ್ರೂಪಿಗೆ.
ಕೈಂಡ್ ಆಫ್, ಬಟ್ ಏನೇ ಇರಲಿ ಈಗ ಹೇಳ್ಬೋದು ಅದು ಈ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು ಇಷ್ಟ ಇಲ್ಲ ಅಂತ. But I feel happy. So like ಇವನು ತಮ್ಮನ ಥರ. ಸೊ
ಸೊ ನಿಮ್ಮಿಬ್ರದ್ದು ಪಾರ್ಟಿ ನಡೀತಾ ಇರುತ್ತಾ?
ಓ ಎಸ್, ಮೊನ್ನೆ ಹೋಗಿದ್ದು ಹೇಳು.
ನಮ್ದು ನಡೀತಾನೆ ಇರುತ್ತೆ ರೆಗ್ಯುಲರ್ ಆಗಿ. ಹಾ,
ಏ ಅದೆಲ್ಲ ಹೇಳ್ಬಾರ್ದು.
ನಮ್ದು ರೆಗ್ಯುಲರ್ ಆಗಿ ನಡೀತಾನೆ ಇರುತ್ತೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, he is my Bhaijaan for my life time. ಅದು ಎಲ್ಲ ರೀತಿಯಲ್ಲೂ, ಕೆರಿಯರ್ ವೈಸ್, ಪರ್ಸ್ನಲ್, ಎವ್ರಿಥಿಂಗ್. ಇವರು ಗೈಡೆನ್ಸ್ ಕೊಡ್ತಾರೆ, ರೇಗಿಸ್ತಾರೆ, ತಮಾಷೆನೂ ಮಾಡ್ತಾರೆ, ಒಂದಷ್ಟು ಲೆಸನ್ಸ್ಗಳು ಹೇಳ್ಕೊಟ್ಟಿದ್ದಾರೆ ನನಗೆ. ಅದರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ ನನ್ನ ಕೆರಿಯರ್ಗೆ, ಪರ್ಸ್ನಲ್ ಲೈಫ್ಗೆ. ಸೊ ಎಸ್, ಅವ್ರು ಹೇಳ್ತಾರಲ್ಲ ಇರ್ರೆಸ್ಪಾನ್ಸಿಬಲ್ ಅಂತ, ನಮ್ಮ ಜೊತೆಗೆ ಸೇರಿ ಸೇರಿ ನನ್ನ ಮಕ್ಕಳ ಜೊತೆಗಿದ್ರೆ ನನ್ನ ಯಾರ ಕೈಲಾರು ಓಡಿಸ್ತಾರೆ ಇವರು ಅಂತ ಅಂದ್ಬಿಟ್ಟು ಅವರೇ ರೆಸ್ಪಾನ್ಸಿಬಲ್ ತಗೊಂಡ್ಬಿಟ್ರು.
ನಮಗೆ ಫಸ್ಟ್ ಈ ಶ್ರೀರಸ್ತು ಬಂದಾಗ ಈ ಸ್ವಲ್ಪ ನನಗೆ ಟ್ರಸ್ಟ್ ಇಶ್ಯೂಸ್ ಇತ್ತು. ನನಗೆ ಆ್ಯಕ್ಚುಲಿ ಟ್ರಸ್ಟ್ ಇಶ್ಯೂಸ್ ಸ್ವಲ್ಪ ಜಾಸ್ತಿ. ಫ್ರೆಂಡ್ಸು ಎಲ್ಲ ಟೈಮಲ್ಲೂ ಬಂದ್ಬಿಡ್ತಾರಾ ಹಂಗೆ ಹಿಂಗೆ ಅಂತ. ಬಟ್ ಈ ಟೀಮ್ ಈ 3.5 ವರ್ಷ ಏನು ವರ್ಕ್ ಮಾಡಿದ್ದೀವಿ, ನಮ್ಮ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಸಿಕ್ತು ನಮಗೆ ಅಂತ ಹೇಳ್ಬೋದು. ಲೈಫ್ ಲಾಂಗ್ ಇರ್ತಾರೆ, forever friends, forever family, extended family. So ಅದೊಂದು ನಂಬಿಕೆ ಎಲ್ಲರ ತಲೆಯಲ್ಲೂ ಇದೆ, ಇಲ್ಲ ಏನೇ ಆದರೂ ಜೊತೆಗಿರ್ತೀವಿ ಅನ್ನೋದು. So we are lucky.
Usually ಆ ಕನೆಕ್ಟ್ ಆಗೋದು ತುಂಬ ಕಷ್ಟ, ಎಸ್ಪೆಷಲಿ ಈ ಪ್ರೊಫೆಷ್ನಲಲ್ಲಿ. ಬಟ್ 100% ಆ ಕನೆಕ್ಟ್ ಇದೆ. ಲೈಕ್ ಯಾವಾಗ ಯಾರು ಬೇಕಂದ್ರೂ we can call without hesitation. ಆಮೇಲೆ ಏನು ಹೇಳಿದ್ರು ಪರ್ಸ್ನಲಿ ತೊಗೊಳ್ಳಲ್ಲ. ಈಗ ನೋಡಿ, ಏ ಬೇವರ್ಸಿ ಅಂತ ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ
ನಾನು ಹೇಳಿಲ್ವಾ, ಎಂಟರ್ಟೈನ್ಮೆಂಟ್ ಇವರಿಬ್ರು.
ನೋಡಿ. ಈಗ ಹಿಂಗೆ ರಿಯಾಕ್ಟ್ ಮಾಡ್ತಿದ್ದಾಳೆ, ಬೇರೆ ಟೈಮಲ್ಲಿ ಹಂಗೇನೋ ಹೇಳಿದ್ರೆ ಅಂತ. ಸೊ ಆ ಥರ ಆ ಬಾಂಡಿಂಗ್.
ಅಲ್ಲ, ನಮ್ಗೆ ಸ್ವಲ್ಪ ಕ್ಯಾಮ್ರಾ ಇರೋದ್ರಿಂದ
<laughs> ಇಲ್ಲ, ಆಕ್ಚುಲಿ ಹೊರಗಡೆ
ನಾವೊಂದಷ್ಟು
ಕರೆಕ್ಟ್ ಕರೆಕ್ಟ್, ನೀನ್ ಆಚೆ ಕಡೆ ಕೊರಿಯೋಗ್ರಾಫರ್ ಅಲ್ವಾ?
ಜನಕ್ಕೆ ನಮ್ಗೆ ಅವಾಗ ಅವಾಗ ಅದು ಕೊರಿಯೋಗ್ರಾಫರ್ ಅಂತ ಮರ್ತೋಗ್ಬಿಡುತ್ತೆ, ಸಾರಿ. ಅಂದ್ರೆ ಬೇವರ್ಸಿ ಅನ್ನೋದು ಇವಾಗ ಕಾಮನ್.
ದರ್ಶಿನಿ ಬೇವರ್ಸಿ, ದರ್ಶಿನಿ, ದರ್ಶಿನಿ
ಹೊರಗಡೆ ಕೆಟ್ಟ ಮಾತ ಏನೋ ಗೊತ್ತಿಲ್ಲ, ಬಟ್ ನಮ್ ಟೀಮಲ್ಲಿ ಬ್ಯಾವರ್ಸಿ ಅನ್ನೋದು
ನಮಗೆ ಅದು ವೈ
ಡಿಯರ್ ಅಂತ.
ತುಂಬಾ ಡಿಯರ್, my darling ಅನ್ನೋ ತರ ನಮ್ಗೆ.
ಹಲೋ ಡಿಯರ್
ನಿಮ್ಗೆ ಈ ಥರ ಎಲ್ಲ ಕರೀತಿರ್ಬೇಕಾದ್ರೆ
ಅವಳು ಆಕ್ಚುಲಿ ಸರ್ನೇಮ್ ಇಟ್ಕೊಳ್ಳೋದಕ್ಕೆಲ್ಲ ಓಡಾಡ್ತಿದ್ದಾಳೆ ಇವಾಗ, ದರ್ಶಿನಿ.
ಬಿ ದರ್ಶಿನಿ.
ಹೇಳಿ ಮೇಡಮ್, ಈ ಥರ ಕರ್ದಾಗ, ಅದು ಅಷ್ಟು ಪ್ರೀತಿಯಿಂದ ಕರೆದಾಗ ನಿಮ್ಗೆ ಹೆಂಗ್ ಫೀಲ್ ಆಗುತ್ತೆ?
ಇಲ್ಲ, ಯಾಕೆ ಮುಂಚೆ ಯಾರಾದ್ರು ಕರೆದಿದಾರ ಕೇಳಿ.
ಯಾರು ಕರೆದಿಲ್ಲ.
ನನಗೆ ಯಾರು ಆ ಥರ ಸಿಂಗ್, ನಂಗೆ ದರ್ಶಿನಿ ಅವರೇ, ದರ್ಶಿನಿ ಅಲ್ಲಿ ಅವರೇ ಅನ್ನೋದು ಬಿಟ್ಟು ಮಾತಾಡ್ಸಿಲ್ಲ ಇದುವರೆಗೂ.
ಅವಳೇ
ಬಟ್ ಇದು ಓಕೆ, ನನಗೆ ಆ್ಯಕ್ಚುಲಿ ಆತ್ ಖಂಡಿತ ಖುಷಿ ಕೊಡುತ್ತೆ.
ಖುಷಿ ಕೊಡು.
ಅಂದರೆ ಆ ಲೀನಿಯನ್ಸ್ ಆಗಿರ್ಬೋದು, ಆ ಲಿಬರ್ಟಿ ನಾವೆಲ್ರಿಗೂ ಡೆಫಿನೆಟ್ಲಿ ಕೊಡೋದಕ್ಕಾಗಲ್ಲ, ಈವನ್ ದೋ ಫ್ರೆಂಡ್ಸ್ಗೆ ಆಗಿರ್ಬೋದು. ಬಟ್ ಈವನ್ ಫ್ಯಾಮಿಲಿಲೂ ಕೆಲವು ನಾವು ಆ ಲಿಬರ್ಟಿ ಕೊಟ್ಟು ಮಾತಾಡ್ಕೊಳ್ಳಲ್ಲ. But this is more than a family, more than a friends ಆಗಿರೋದ್ರಿಂದ ಓಕೆ. ಆ ಕಡೆಯಿಂದ ಬೇವರ್ಸಿ ಅಂತ ಬರುತ್ತೆ, ಈ ಕಡೆಯಿಂದ ಇನ್ನೊಂದು ಹೋಗುತ್ತೆ, ಅದನ್ನ <laughs> ಕ್ಯಾಮ್ರಾ ಮುಂದೆ
ಅದನ್ನ ನೀವ್ ಹೇಳು.
ನೀನು ಅಪೋಸ್ ಮಾಡಿದ್ರೆ ಇಲ್ಲಿ ಇನ್ನೊಂದು ಬರುತ್ತೆ ಅಂತ ನಿನಗೆ ಗೊತ್ತು, ಅದಕ್ಕೆ ಅಲ್ಲಿಗೆ ಕಟ್ ಮಾಡ್ತೀಯ.
ನಾವು ನಿಮಗೆ ಕಂಟೆಂಟ್ ಬೇಕಾದ್ರೆ ಕ್ಯಾಮ್ರಾ ಆಫ್ ಮಾಡೋ ಒಂದು ನಿಮಿಷ ಕೂತ್ಕೊಳ್ಳಿ,
ಇಲ್ಲ,
ಅವ್ರ ಕ್ಯಾಮ್ರಾಗೆ ಬೇಕು ಅವ್ರಿಗೆ.
ಬೇಜಾರ್ ಇಲ್ಲ,
ಕ್ಯಾಮ್ರಾ ಒಂದ್ ಕಡೆ ಇಟ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಒಳ್ಳೆ ಕಂಟೆಂಟ್ ಸಿಗುತ್ತೆ ನಿಮ್ಗೆ.
ಮನೆಗೆ ಕೂತ್ಕೊಳ್ಳಿ, ಒಳ್ಳೆ ಕಂಟೆಂಟ್ ಸಿಗುತ್ತೆ, ನೀವು ಆರಾಮಾಗಿ ಮಿಲಿಯನ್ ಗಟ್ಟಲೆ ಓಡಿಸ್ಕೊಬೋದು, ಅಷ್ಟು ಸ್ಟಫ್ ಇದೆ ನಮ್ಮ ಹತ್ರ. ಬಟ್ ಕ್ಯಾಮ್ರಾಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಡ್ತೀವಿ.
ಕಾನ್ಶಿಯಸ್ ಆಗ್ಬಿಟ್ಟಿದ್ದಾಳೆ ಪಾಪ.
ಓಕೆ,
ಇವಾಗ ಡಾನ್ಸ್ ಅಂತ ಬಂದ್ರೆ ದರ್ಶಿನಿ ಅವ್ರು ಅದರಲ್ಲಿ ಎಕ್ಸ್ಪರ್ಟ್ ಅಂತ ನಮ್ಮೆಲ್ರಿಗೂ ಗೊತ್ತು. ಎಷ್ಟು ಟಾರ್ಚರ್ ಕೊಡ್ತಾರೆ ರೀಲ್ಸ್ ಮಾಡೋದಕ್ಕೆ ಅಂತ?
ವಾಪಸ್ ನನಗೆ ಕೇಳ್ಬೇಕು.
ಅವಳು ಹೇಳೋ ಥರ ನಾವು ಸ್ಟೆಪ್ಪೇ ಮಾಡೋದಲ್ಲ ಪಾಪ.
ಮಾಡೋದೇ ಇಲ್ಲ.
ಇಲ್ಲ, ಅವಳು ನಮಗ್ ಟಾರ್ಚರ್ ಕೊಡಲ್ಲ, ನಾವೇ ಅವಳು ಟಾರ್ಚರ್ ಕೊಟ್ಟಿರ್ತಾಳೆ.
ನಾನಂತೂ ಅವಳು
ಏನೋ ಸೂಪರ್ ಸ್ಟೆಪ್ ಹೇಳಿರ್ತಾಳೆ, ನಾವು ಮಾಡಲ್ಲ, ಆಗಲ್ಲ.
1 2 3 ಅಂದ್ರೆ ನಾವು ಹಂಗೆ ಮಾಡ್ಕೊಂಡು ಸಾಯ್ದೀವಿ.
ಕೊನೆ ಕೊನೆಗೆ ಅದು ಇವಳು ಹೇಳ್ಕೊಟ್ಟಿದ್ ಸ್ಟೆಪ್ ಆಗಲ್ಲ, ಅದು ಕೊನೆಗೆ ಅದು ಬೇರೆನೇ ಆಗೋದು.
ಅವಳು
ನೀವು ರೀಲ್ಸ್ ಅಲ್ಲೆಲ್ಲ ನೋಡ್ತಿರಲ್ಲ, ಅದು ಎಷ್ಟೋ ಸರಿ ಮಾಡಿ ಮಾಡಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಕೊನೆಗೆ ಫೈನಲ್ ಆ ಸ್ಟೆಪ್ ಫೈನಲ್ ಆಗಿರುತ್ತೆ ಅದು.
ಮೊನ್ನೆ ಅವಳ ಸಾಂಗ್ ಬಂತು, ಯಾವ್ದು ಹೇಳು, ಹಿಂದೂ ಮಾಮ ಸಾಂಗು.
ಇಂದು
ಅದಕ್ಕೆ ರೀಲ್ ಬೇಕಾಗಿತ್ತು ಅಂತ ನಾವು ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಿದ್ವಿ ಶ್ರೀರಸ್ಸು, ಅಲ್ಲಿ ಮಾಡಿ ಅಂತ ಹೇಳಿದ್ಲು.
ಹ್ಮ್.
ಹೇಳ್ಕೊಟ್ಟಿದ್ದಳ ಅದೇ ಸ್ಟೆಪ್ಪು. ನಾನು ಹೆಂಗೋ ಮಾಡಿದೆ, ಏ ಹಂಗಲ್ಲ ಕಣಂದೆ, ಏಯ್ ಇರಾ ಸುಮ್ಮನೆ ಹಿಂಗೆ ಏನೋ ಒಂದು ಮಾಡಿದ್ದೀವಿ. ಸೊ ಬೇಸಿಕಲಿ ಅವಳು 1 2 3 ಅಂದರೆ ನಾವು 1 3 4 ಅಂತ ಮಾಡ್ತೀವಿ.
ಇಲ್ಲ, ಆ್ಯಕ್ಚುಲಿ ನಾನು ಹೇಳ್ದಂಗೆ ಭಾಳ ಕಾಟ ಕೊಡ್ತಾರೆ. But end of the day ನನಗೆ ಏನು ಬೇಕೋ ನಾನು ಬಂದು ಮಾಡ್ರಿ ಮುಚ್ಕೊಂಡಂದ್ರೆ ಬಂದು ಮಾಡ್ತಾರೆ ಪಾಪ. ಸೊ ಅದಕ್ಕೆ ನಾವು ಅಷ್ಟಷ್ಟು ಒಳ್ಳೊಳ್ಳೆ ರೀಲ್ಗಳನ್ನ ಕೊಟ್ಟಿದ್ದೀವಿ ನಮ್ಮ ಟೀಮಿಂದ. ಸುಮಾರಷ್ಟು ನಂದು ಇವಳ್ದಂತೂ ಮಿಲಿಯನ್ಸ್ ಗಟ್ಟಲೆ ರೀಲ್ಸ್ ಓಡುತ್ತೆ.
ವೈರಲ್ ಆಗಿ
ನಾವೆಲ್ಲ ಟ್ರಿಪ್ಪಿಗೆ ಹೋದಾಗ ಮಾಡಿರೋ ರೀಲ್ ಇವತ್ತಿಗೂ ಓಡ್ತಾನೆ ಇದೆ ಅದು. ಸೊ ಯಾ, ಅದಕ್ಕೆ ಟೀಮ್ ವರ್ಕ್ ಇದೆ ಅಲ್ವಾ, that is very special.
ಆ್ಯಂಡ್
So ನಾನು ಕೊರಿಯೋಗ್ರಾಫರು, ಇಲ್ಲಿ ಕೊರಿಯೋಗ್ರಫಿ ಮಾಡ್ತಿದ್ದೀನಿ. ಅದೇ ಸ್ವಲ್ಪ ಶಾರ್ಟ್ ಎಲ್ಲ ಸ್ವಲ್ಪ ಸಿನಿಮ್ಯಾಟಿಕ್ ಆಗಿ ಪ್ರೊಫೆಷ್ನಲ್ ಆಗಿ ಬರಬೇಕು ಅನ್ನೋದು ಇರುತ್ತೆ. ಬಿಟ್ಟರೆ ಇನ್ನು ಇವ್ರು ಒಬ್ರು DOP ಆಗಿರ್ತಾರೆ, ಇವ್ನು DOP actually.
ಇಲ್ಲಿ ನಮ್ ಟೀಮಲ್ಲಿ
ನಾವು
ಎಲ್ರು ಇದ್ದಾರೆ.
ಇವಳೊಬ್ಳು ಕೊರಿಯೋಗ್ರಾಫರು, ನಾನೊಂದು ಆರ್ಟಿಸ್ಟು, ಇವರು ಒಂದು ಬೇರೆ ಸೀರಿಯಲ್ ಒಂದು ದೊಡ್ಡ ಆರ್ಟಿಸ್ಟ್ಗಳು ಅಂತ ಏನೂ ಇಲ್ಲ. ನಮ್ಮ ಟೀಮಲ್ಲಿ ನಾವೆಲ್ಲರೂ ಒಂದು ಫ್ರೆಂಡ್ಸು, ಫ್ಯಾಮಿಲಿ ಅಷ್ಟೇ. ಇಲ್ಲಿ
ಆ್ಯಕ್ಚುಲಿ ನಾನು ಅದೇ ಯಾವಾಗಲೂ ಹೇಳ್ತಿರ್ತೀನಿ, Shrirasthu shubhamasthu ಸೀರಿಯಲ್ ನಾವು ಶೂಟ್ ಮಾಡ್ಬೇಕಾರೆ ಸ್ಟಾರ್ಟಿಂಗ್ ಒಂದು 3 ಮಂತ್ಸ್ ನಾವೆಲ್ಲರೂ ಸ್ವಲ್ಪ ಬಾಂಡಿಂಗ್ ಕ್ರಿಯೇಟ್, ಹೋಗಿ ಬನ್ನಿ ಅಂತಿದ್ದು.
ಹೋಗಿ ಬನ್ನಿ ಅಂತಿದ್ದಿದ್ದು ನಾವೆಲ್ಲ.
ಆಮೇಲೆ ಅವತ್ತಿಂದ ಲಾಸ್ಟ್ ಡೇ ಕ್ಲೈಮ್ಯಾಕ್ಸ್ ಮಾಡೋ ತನಕ ಒಂದೇ ಒಂದು ದಿನಕ್ಕೂ ನಾವು ನಾಳೆ ಶೂಟಿಂಗ್ ಅಂತ ಹೋಗೇ ಇಲ್ಲ. ಪಿಕ್ನಿಕ್ ತರ ಹೋಗಿಲ್ಲ ನಾವು ಲಿಟ್ರಲಿ.
ನಾವು ಈ ಫ್ರೆಂಡ್ಸ್ ಮನೇಲಿ ಸ್ಲೀಪ್ ಓವರ್ ಮಾಡಕ್ ಹೋಗ್ತಾರೆ ಗೊತ್ತಾ?
ಆಮೇಲೆ
3.5 ವರ್ಷ ನಾವು ಹಂಗೆ ಶೂಟಿಂಗ್ ಹೋಗಿದ್ದು.
ಪಾಪ ನಮ್ಮ ಮ್ಯಾನೇಜರ್ಗಳು ಅಸೋಸಿಯೇಟ್ ಬಂದು ಶಾರ್ಟ್ ರೆಡಿ ಶಾರ್ಟ್ ರೆಡಿ ಅಂತ
ಏ ಇರ್ರಿ ಅಂತ.
ಏ ಇರಿ ಇರಿ, ಅಲ್ಲಿ ನಮ್ ಶೂಟಿಂಗ್ ಮನೇಲಿ ಒಂದ್ ರೂಮ್ ಇತ್ತು.
ನಾವು ಹರಟೆ ಹೊಡ್ಕೊಂಡು ಡೈರೆಕ್ಟರ್
ಆ ರೂಮಲ್ಲಿ, ಆ ರೂಮಲ್ಲೇ ಸಾಕಾಗ್ತಿರ್ಲಿಲ್ಲ, ಅಷ್ಟು ಜನ ಇಷ್ಟು ಜನ ಮುತ್ಕೊಂಡು. ಅದೊಂದು ಸೋಫಾ ಇತ್ತು, ಆ ಸೋಫಾದಲ್ಲಿ 3 ಜನ ಕುತ್ಕೊಬೋದು. ನಾವ್ 8 ಜನ ಕುತ್ಕೊಂಡು ಹರಟೆ ಹೊಡಿತಿದ್ವಿ. ಕರೆದ್ರೂ ಹೋಗ್ತಿರ್ಲಿಲ್ಲ. ಸೊ ಹಂಗೆ ಈ ಫ್ರೆಂಡ್ಸ್ ಮನೆಗೆ ಟ್ರಿಪ್ಗೆ ಹೋದಂಗೆ 3.5 ವರ್ಷ ಬಂದು ಕೆಲಸ ಮಾಡ್ಕೊಂಡು ಹೋಗಿದ್ದು.
ಅಂದ್ರೆ ನನಗೆ ಇಲ್ಲಿ ಒಂದು ವೇವ್ ಲೆಂತ್ ಅರ್ಥ ಆಗ್ತದೆ. ಅಂದ್ರೆ ನಿಮ್ದೆಲ್ಲ ಒಂದೇ ಏಜ್ ಕ್ಯಾಟಗರಿ ಬರೋದ್ರಿಂದ.
ಯಾ, ಎಕ್ಸಾಕ್ಟ್ಲಿ.
ಈ ಒಂದು ಒಬ್ಬನ್ ಬಿಟ್ಟು
ನಾವು ರವಿ ಅಣ್ಣ ಸ್ವಲ್ಪ ನಮಗೆ ಸೀನಿಯರ್ ಸಿಟಿಸನ್.
ನಿನಗ್ ಮೊನ್ನೆ ತಾನೇ ಎಂತ ಜುಬ್ಲಿ ಅಂತ 40 ಇಯರ್ಸ್ಗೆ
ಮೊನ್ನೆ ಬರ್ತಡೆಗೆ
ನಿನಗೆ ನಿನ್ನ ಏಜ್ ಹೇಳಲಿಲ್ಲ ಅಂತ ಸೀನಿಯರ್.
45 ಇಯರ್ಸ್ ಸೆಲೆಬ್ರೇಟ್ ಮಾಡಿದಾಳೆ ಲಾಸ್ಟ್ ನಿನ್ನೆ ಅವಳು.
ಈಗ age is just a number ಅಂತಾರೆ. ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ? ಅದು ಮ್ಯಾಟ್ರ್ ಆಗೋದು ಆನ್ ಸ್ಕ್ರೀನ್ ಮೇಲೆ.
ಅಷ್ಟೇ. ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್, ಈಗ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನು ಯಾವ ಏಜ್, ಎಷ್ಟು ಏಜ್ ತರ ಕಾಣಿಸ್ತೀವಿ ನಾವು?
ನೀನ್ ಅಕ್ಕ ತರ ಕಾಣಿಸ್ತೀಯ. ಕಮೆಂಟ್ ಮಾಡಿ ಹೇಳಿ,
ನೀವು
ನೀವೇ ವೀಕ್ಷಕರಿಗೆ
ನೀವೇ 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 ಹೇಳಿ, ಇಲ್ಲಾಂದ್ರೆ ಕಮೆಂಟ್ ಮಾಡಿ ಹೇಳಿ ಎಲ್ಲ.
ಕಮೆಂಟ್ ಮಾಡೋದು ಬೆಸ್ಟು.
ಕಮೆಂಟ್ ಮಾಡಿ ಹೇಳಿ ಎಲ್ರಿಗೂ
ಕಮೆಂಟ್ ಮಾಡಿ ಹೇಳಿ.
ನೀವ್ ಹೇಳಿ ನಾವೆಲ್ಲ ಯಾವ ಯಾವ ಏಜ್ ಇರ್ಬೋದು ಅಂತ.
ಏನಿರ್ಬೋದು ಏಜ್ ಅಂತ.
ನಾನು ಹೇಳ
ಇಲ್ಲ, ಒಂದು 25+ ಇದ್ದೀರಾ, 30 ಒಳಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಹಾ, yeah, exactly correct.
Correct
Happy festival.
ಎಲ್ಲರಿಗೂ ಒಂದು
ಊಟ ಮಾಡೋಣ.
ಕರೆಕ್ಟ್ ಕರೆಕ್ಟ್.
ಅಲ್ಲ, ಇಲ್ಲಿ ನಿಮ್ ಜೊತೆ ಇನ್ನೂ ವೈಬ್ ಆಗೋದಕ್ಕೆ Sudharani ಮೇಡಮ್ ಇದ್ದಾರೆ, ಹಾಗೆ ನಿಮ್ಮ ಮೋಸ್ಟ್ ಫೇವ್ರೆಟ್ ವಿಲನ್ ಅವ್ರು ಇದ್ದಾರೆ.
ಯಾ, ಅದನ್ನ ಹೇಳ್ಬೇಕು ನಾವು.
ಎಲ್ಲ ಟ್ರಿಪ್ ಹೋಗಿದ್ರಿ, ನಾವು ನೋಡಿದೀವಿ, ಕಂಪ್ಲೀಟ್ ಎಲ್ಲ ಫಾಲೋ ಮಾಡಿದೀವಿ ಪಿನ್ ಟು ಪಿನ್ ನಾವು.
ಹ್ಮ್ ಹ್ಮ್
ಇಲ್ಲ, ಆ್ಯಕ್ಚುಲಿ ಸುಧಾ ಮ್ಯಾಮ್ ಬಗ್ಗೆ ನಾವು ಹೇಳಲೇಬೇಕು. ಏನು ಅಂತಂದ್ರೆ ಅವರು ಸೂಪರ್ ಸ್ಟಾರ್ ಆ್ಯಕ್ಚುಲಿ.
ಬನ್ನಿ ಚಂದನ ಅವರೇ.
ಸೊ ಅವರು ಸ್ಟಾರ್ ಅವರು. ಸೊ ನಮ್ಮ ಜೊತೆಗೆ ಅವ್ರು ಯಾವ ಥರ ನಮಗೂ ಬಾಂಡಿಂಗ್ ಆಯಿತು ಅಂತಂದರೆ ನಮ್ಮೆಲ್ರಿಗೂ ಅವ್ರ ಒಂಥರ ತಾಯಿ ಥರನೇ ನಿಜವಾದ ಲೈಫಲ್ಲೂ. ಸೊ ಅವರು ನಮ್ಮ ಜೊತೆಗೆ ಕೂತ್ಕೊಂಡು ಊಟ ಮಾಡೋರು, ಅವ್ರ ಮನೆಯಿಂದ ಊಟ ಅವ್ರ ಮನೆ ಸೂಪರ್ ಆಗಿರ್ತಿತ್ತು ಊಟ, ನಾವೆಲ್ಲ ತಿಂತಾ ಇದ್ವಿ.
ಅವ್ರು ಯಾವತ್ತೂ ನಾನೊಂದು ಸ್ಟಾರ್, ಇವರಲ್ಲಿ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ ಕೆರಿಯರ್ನ ಅಂತ ಅವ್ರು ಯಾವತ್ತೂ ನಮ್ಮನ್ನು ಟ್ರೀಟ್ ಮಾಡೇ ಇಲ್ಲ. ನಾನು ಆ್ಯಕ್ಚುಲಿ ಒಂದು 5 ಇಯರ್ಸ್ ಬ್ಯಾಕು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೆ ಸುಧಾ ಮ್ಯಾಮ್ಗೆ, ma'am I'm huge fan of you, ನಿಮ್ಮನ್ನ ಫಾಲೋ ಮಾಡ್ತಿರ್ತೀನಿ ಅಂತ ಎಲ್ಲ. ನನಗೆ ಅದು ರೆಸ್ಪಾನ್ಸ್ ರಿಪ್ಲೈ ಬಂದಿಲ್ಲ. ಸೊ ಹಾಗಾಗಿ ರಿಪ್ಲೈ ಬಂದಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದವಳು ನಾನು. ಬಟ್ ಆಫ್ಟರ್ 5 ಇಯರ್ಸ್ ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ ಅಂತ ಗೊತ್ತಾದಾಗ May be ನನಗೆ ಗೊತ್ತಿಲ್ಲದೆ ಮ್ಯಾನಿಫೆಸ್ಟ್ ಆಗಿದೆಯೋ ಅಥವಾ ಏನಂತ ಗೊತ್ತಿಲ್ಲ, I feel very happy. And first ಹೋದಾಗ ಎಲ್ಲರಿಗೂ ಒಂದು ಭಯ ಇತ್ತು, ಇವ್ರು ನಮ್ಮ ಜೊತೆ ಮಾತಾಡ್ತಾರಾ ಇಲ್ವಾ, ಇವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಮಾಡಿ ಒನ್ ಟೇಕ್ ಜಾಸ್ತಿ ತೊಗೊಂಬಿಟ್ರೆ ಏನು ಅಂದ್ಕೊಳ್ಬೋದು ಅಂತ ಎಲ್ಲ ನಮ್ಗೆ ಸ್ವಲ್ಪ ಕಾನ್ಷಿಯಸ್ ಇತ್ತು. ಬಟ್ ನಮ್ಮ ಏಜ್ಗೆ, ನಮ್ಮ ಏಜ್ ಥರನೇ, ನಮ್ಮ ಮೈಂಡ್ ಸೆಟ್ ಥರನೇ ಅವರು ಬಂದು ನಮ್ಮ ಜೊತೆ ನಮ್ಮ ಮಕ್ಕಳಾಗೇನೆ ಇರ್ತಾರೆ ಯಾವಾಗಲೂ.
ಇಲ್ಲ, ಅದು
ಅದಕ್ಕೆ ನಾವು ಅಷ್ಟು
ಆ ಒಂದು
ಆ್ಯಕ್ಚುಲಿ ಹೇಳಿ ಹೇಳಿ.
ಕಂಫರ್ಟಬಲ್ ಆಗಿ. ಇಲ್ಲ, ಹೇಳಿ.
ಆ್ಯಕ್ಚುಲಿ ನನಗೆ ಪರ್ಸ್ನಲಿ ನಾನು ಫಸ್ಟು ಶುರುವಾದ ಸೀರಿಯಲ್ಲು ಸುಧಾ ಮ್ಯಾಮ್ಗೆ ನಾನು ಆಪೋಸಿಟ್, ಅಂದರೆ ಅಗೇನ್ಸ್ಟ್ ಇರ್ತೀನಿ. ಸೊ ಅದು ಮಾಡ್ಬೇಕಾದ್ರೆ ಅವ್ರಿಗೆ ಬೈಬೇಕು, ಕಿರ್ಚಾಡ್ಬೇಕು ಅವ್ರ ಮೇಲೆ. ಸೊ ಥರ ತುಂಬ ಭಯ ಆಗೋದು ನಮಗೆ, ಹೇಗೆ ಹೇಗೆ ಆ್ಯಕ್ಟ್ ಮಾಡೋದು ಅಂತ.
ಹೌದು
ಬಟ್ ಅವ್ರಿಗೆ ಎಂಥ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಟ್ರು ನಮಗೆ ಅಂತಂದರೆ ನಮ್ಮ ಪರ್ಫಾರ್ಮೆನ್ಸ್ಗೆ ತುಂಬಾ ಹೆಲ್ಪ್ ಆಯ್ತದು. ನಮ್ಗೆ ಎಲ್ರಿಗೂ ಅಷ್ಟೇನೆ. ಅವರು ಎದುರುಗಡೆ ಇದ್ದಾಗ ಎಷ್ಟು ಕಂಫರ್ಟ್ ಕ್ರಿಯೇಟ್ ಮಾಡಿಕೊಡೋರು ಅಂದರೆ ನಾವು ಎಷ್ಟು ಟೇಕ್ ತೊಗೊಂಡ್ರು ನಗ್ನಾಗ್ತಾ ಇಲ್ಲ, ಹೀಗೆ ಮಾಡೋಣ, ಅವರಿಂದ ಇನ್ಪುಟ್ಸ್ ಬರೋದು ಒಂದಷ್ಟು. ಸೊ ಅದರಿಂದ ನಮ್ಮ ಪರ್ಫಾರ್ಮೆನ್ಸು ತುಂಬಾ ಇಂಪ್ರೂವ್ ಆಯಿತು. So we are really blessed to share screen with her.
ಹೋಗ್ತಾ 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 ಡೈಲಾಗ್ ಹೇಳಿದಕ್ಕಿಂತ ನಗೋದೇ ಜಾಸ್ತಿ ಆಗೋಗಿತ್ತು.
ನಾವು ಒಂಥರ ಸುಧಾ ಮ್ಯಾಮ್ನು ಕರಪ್ಟ್ ಮಾಡ್ಬಿಟ್ಟಿದ್ವಿ. ಅವ್ರ ಜೊತೆ ಸೇರ್ಕೊಂಡು ಪಾಪ ಅವ್ರ ಅಷ್ಟು ವರ್ಷದಲ್ಲಿ ಅವ್ರಿಗೊಂದು ಪ್ರೊಫೆಷನಲ್ ಎಥಿಕ್ಸ್ ಮೇಂಟೈನ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ನಮ್ಗಳ ಜೊತೆ ಸೇರಿ ಅವರು ಒಂದ್ ಸ್ವಲ್ಪ ಕರಪ್ಟ್ ಆಗಿದ್ದಾರೆ.
ನಕ್ಕೊಂಡು ನಕ್ಕೊಂಡು ನಮ್ಗಳ ಕಾಟ ತಡ್ಕೊಂಡಿರೋ ಡೈರೆಕ್ಟ್ರೇ ಧನ್ಯ ಅಂತ ಹೇಳ್ಬೋದು.
ನಮ್ಮ ಮುಂದೆ ನಿಂತಿದ್ದಾರೆ.
ಅಲ್ಲಿ ಗುಡ್ ಬಾಯ್ ತರ ಫೋನಲ್ಲಿ ಮಾತಾಡ್ತಿದ್ರಲ್ಲ, ಅವರೇ ನಮ್ಮ ಡೈರೆಕ್ಟರ್.
ಸರ್, ಬನ್ನಿ ಸರ್.
ಅವರು ಇಲ್ಲಿ ಮಾತಾಡ್ಬೇಕು ಅಂತಂದ್ರೆ ಫೋನ್ ಇಲ್ಲ, ಆದ್ರೂ ಫೋನ್ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ಅಲ್ಲಿ.
ಫೋನ್ ರಿಂಗ್ ಆಗ್ತಿದ್ರು ಕಿವಿಯಲ್ಲಿ ಇಟ್ಕೊಂಡಿದ್ದಾರೆ. ಬನ್ನಿ ಇಲ್ಲೇ
ಒಂದು ನಿಮಿಷ.
ಬಿಸಿ ಇದ್ದಾರೆ.
ಸೊ
ಸೊ ಇವಾಗ ನೀವು ಚೆನ್ನಾಗಿ ಇಮಿಟೇಟ್ ಮಾಡ್ತೀರಂತಲ್ಲ ಡೈರೆಕ್ಟರ್ನ, ಮ್ಯಾನೇಜರ್ನ, ಆಸ್ ನಿಮ್ಮ ಕೊಲೀಗ್ಸೇ ಹೇಳ್ದಂಗೆ ಮಾಡಿ ಒಂದು.
ಅಯ್ಯೋ, ಇಲ್ಲಿ ಇಲ್ಲೆಲ್ಲ ಬೇಡ, ಇಲ್ಲೆಲ್ಲ ಬೇಡ.
ಬೇಡ, ಊಟದ ಟೈಮ್ ಆಯ್ತು.
ಅದೊಂದು ಸಪ್ರೇಟ್ ರೀಲ್ ಮಾಡಿ ಹಾಕ್ತೀನಿ ಬಿಡಿ. ಹಣ ಬಂದ್ರು, ಹಣ ಬಂದ್ರು, ಹಣ ಬಂದ್ರು.
ಸರ್,
ನಮ್ ಕಾಟನ ತಡ್ಕೊಂಡು
ಪುಣ್ಯ
ಯಾರು ತುಂಬಾ ಡೀಸೆಂಟ್ ಅಂತ ಹೇಳಿ ಸರ್.
ಪುಣ್ಯ ಬಂದರ ಬಂದರ ಅಂತ ಹಾಡು ಹಾಕ್ಲಿಲ್ಲ.
ಅವ್ರು ಹಾಕ್ತಾರೆ.
ನಾವು ಹಾಕೋತೀವಿ ಇವಾಗ.
ಹಾಕಿದ್ವಿ ಸರ್. ಇವಾಗ ನಾವು ಡೈಲಾಗ್
ಏನ್ ಕೇಳಿದ್ರು?
ನಮ್
ಹೇಳೋದಕ್ಕಿಂತ ನಾವು ನಕ್ಕಿರೋದೇ ಜಾಸ್ತಿ ಕ್ಯಾಮ್ರಾ ಮುಂದೆ.
ಕ್ಯಾಮ್ರಾಮನ್.
ನಮ್ಮನ್ನ ಮೇಂಟೈನ್ ಮಾಡಿದಿರಲ್ಲ ನೀವು.
ಹಂಗೆ ಹೇಳ್ಬಾರ್ದು, ಇವ್ರು ಆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಕಾಟ ಕೊಟ್ಟಿದ್ದು ಅಂತ ಹೇಳ್ಬೇಕು.
ಅಲ್ಲ, ಅವರು ಶ್ರೀರಸ್ತು ಆದ್ಮೇಲೆ ಒಂದ್ ಸ್ವಲ್ಪ ದಿನ ಡೈರೆಕ್ಷನ್ನೇ ಮಾಡಲ್ಲ ಅನ್ನೋ ಒಂದು ಡಿಸಿಷನ್ ಬರ್ತಾರೆ ಅಂದ್ರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ ನಾವುಗಳೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀವಿ ಅವ್ರನ್ನ.
ಅಂದ್ರೆ ಆ ಟ್ರಾಮಾ ಇಂದ ಇನ್ನು ಆಚೆ ಬಂದಿಲ್ಲ, ನಾವು ಕೊಟ್ಟಿದ್ ಕಾಟ ಇಲ್ಲ.
ಹೇಳಿ ಸರ್, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅದು.
ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದು, ಅವರ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಲ್ಲ.
ಹೌದು, ಯಾವ್ದು
ಏನ್ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್!
ಇಲ್ಲ,
ಇಲ್ಲೂ
ಅಲ್ಲ
ನಿಜವಾಗ್ಲೂ ಇವ್ರ
ಕ್ರೆಡಿಟ್ ತಗೊಳ್ಳೋದ ಅವಳು.
ಅಲ್ಲ ಸರ್, ನಿಮ್ಮನ್ನ ಚೆನ್ನಾಗ್ ನೋಡ್ಕೊಂಡು ಅಂತ ಕ್ಯಾಮ್ರಾ ಮುಂದೆ ಹೇಳಿದ್ರೆ ಅದು ಬೇರೆ ತರ.
ಜಾಗದಲ್ಲಿ
ಅಮ್ಮ ತಾಯಿ.
ಮೊದ್ಲೇ ಕಮೆಂಟ್ ಅಲ್ಲಿ ಎಲ್ಲ ಹಾಕ್ತಾರೆ.
ಸುದೇಶ್ ಅವರನ್ನು ಚೆನ್ನಾಗಿ ನೋಡಿಕೊಂಡೆ ಅಂದ Darshini Delta.
ಕಮೆಂಟ್ ಅಲ್ಲಿ ಹಾಕ್ತಾರಲ್ಲ ಇವರು ಸ್ವಂತದವರು.
ಇಲ್ಲ, ಟೀಮು ತುಂಬಾ ಚೆನ್ನಾಗಿತ್ತು. ಒಂದು ಫ್ಯಾಮಿಲಿ ತರ ಇದ್ವಿ ನಾವೆಲ್ಲರೂ.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಎಷ್ಟ್ ದಿನ ಆಗಿತ್ತಕ್ಕ.
ಹಾ, ಇವ್ರು ಮೇನ್ ಸಖತ್ತಾಗಿ ಹಾಡಾಡ್ತಾರೆ ಇವರು.
ಏ ಪ್ಲೀಸ್
Super super.
ಒಂದೇ ಸರ್, ಒಂದೇ ಒಂದು
ಹಾ,
ಅಮ್ಮ ತಾಯಿ.
ಸರ್, ಸರ್ ಪ್ಲೀಸ್.
ರೆಡಿ
ಹಾಡಿ ಹಾಡಿ.
ಯಾವ್ದು ನಿಮ್
ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ ಮನಸ್ಸೆಂಬ
ಅಣ್ಣ, ವೆಂಕಣ್ಣ, ಬನ್ನಿ ಬನ್ನಿ ಅಣ್ಣ, ಬನ್ನಿ ಬನ್ನಿ ಅಣ್ಣ.
ಆ ವೆಂಕಟೇಶ್ವರ ಫೋಟೋ ಇಂದ ಇಳಿದು ಓಡೋಗ್ಬಿಡ್ತಾರೆ.
ಅಣ್ಣ, ನೀವೇ ಕಾಪಾಡ್ಬೇಕು ನನ್ನ, ಬನ್ನಿ ಅಣ್ಣ, ನೀವೇ ನನ್ನ ಕಾಪಾಡ್ಬೇಕು.
ಒಂದ್ ನಿಮಿಷ.
ಓ, ವೆಂಕಟೇಶ.
ವೆಂಕಟೇಶ್ವರನೇ ಫೋಟೋ ಇಂದ ಇಳಿದು ಓಡೋಗ್ಬಿಡ್ತಾರೆ ಇವಾಗ.
ಇವರು ಹಾಡ್ತಾರೆ, ಆದ್ರೆ ನಂತರ ಹಾಡಲ್ಲ.
ಬೇಡ
ಸುಗಮ ಸಂಗೀತ ಸಿಂಗರ್.
ಇವ್ರ ಹಾಡೆಲ್ಲ ಕೇಳಿ ಸೆಟ್ಟಲ್ಲಿ ನೀವು ಎಷ್ಟು ಖುಷಿ ಪಟ್ಟಿದ್ದೀರಾ ಅಂತ?
ಅಲ್ಲ, ನಮ್ಗೆ ನಿದ್ದೆ ಇವಾಗ ತುಂಬಾ ನಿದ್ದೆ ಬರ್ತಾ ಇದೆ, ಕಂಟ್ರೋಲ್ ಮಾಡ್ಬೇಕು, ಬ್ಯಾಕ್ ಟು ಬ್ಯಾಕ್ ಸೀನ್ಸ್ ಇದೆ ಅಂತ ಅಂದಾಗ ಇವ್ರನ್ನ ಕರ್ಸಿ ಹಾಡ್ ಹೇಳ್ಸಿ ನಿದ್ದೆ ಅಂತೂ ಟಕ್ ಅಂತ ಹೋಗ್ತಿತ್ತು.
ಒಂದ್ ವಾರ break ತಗೊಂಡಿದ್ದೀನಿ.
ಹೌದಾ?
ಎಸ್.
ಮತ್ತೆ ಸುಮ್ನೆ.
ಅಲ್ಲ,
ಇದೆಯಲ್ಲ, ಏಸು ಏಸಪ್ಪ.
ಅದು ಬೇಡ.
ಬೇಡಪ್ಪ ಅದು.
ಇವತ್ತಿಗೆ ಅದಕ್ಕೆ ಸಂಬಂಧ ಇಲ್ಲ, ಬೇಡ.
ಇವತ್ತು ದೇವಿ ಸ್ಮರಣೆ ಮಾಡೋಣ. ಏಸಪ್ಪನ್ ದಿನ ಬಂದಾಗ ಏಸಪ್ಪನ್ ಕರೆಯೋಣ.
ಸೊ ಸಂಗೀತ ಕಚೇರಿ ಎಲ್ಲ ಜೋರಾಗಿರ್ತದೆ?
ಓ, ಫುಲ್ ಜೋರಾಗಿ ನಡೆಯುತ್ತೆ.
ಅದೇ ನಡೀತಿರೋದು ನಮ್ ಶೂಟಿಂಗ್.
ಸಂಗೀತ ಕಚೇರಿ ನಡೆಯುತ್ತೆ, ಡಿಬೇಟ್ ನಡೆಯುತ್ತೆ. ಆಮೇಲೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡ್ರೆ ಯಾವ್ದೋ ಟಾಪಿಕ್ ಸ್ಟಾರ್ಟ್ ಆಗಿ ಇನ್ಯಾವ್ದೋ ಟಾಪಿಕ್ ಎಂಡ್ ಆಗುತ್ತೆ.
ಜಗಳ ಎಲ್ಲ ಮಾಡ್ಕೊಂಡಿದ್ದೀರಾ?
ಆಕ್ಚುಲಿ ಜಗಳ ಯಾವಾಗ ಮಾಡಿದ್ದೀರಾ?
ಜಗಳ ಯಾವಾಗ ಮಾಡಿದ್ವಿ?
ಇವ್ರಿಬ್ರು ಮಾಡೋದಿನ್ನೇನು?
ಅದೆಲ್ಲ ಜಗಳ ಅಲ್ಲ.
ಫ್ರೆಂಡ್ಲಿ ಜಗಳ.
ಪ್ರಾಬಬ್ಲಿ 3 ಇಯರ್ಸ್ ಅಲ್ಲಿ.
ನಾನು Nakul ಮಾಡ್ಕೊಂಡಿದೀವಿ ಜಗಳನ. ಹೋಲಿ ಹಬ್ಬ, ಹೋಲಿ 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 ಹಬ್ಬದ ಹೋಲಿ ಹಬ್ಬದ ಜೋರ್ ಜೋರಾಗಿ ಕಿತ್ತಾಡಿದೀವಿ.
ಹೋಲಿ ಹಬ್ಬದ ದಿನ full ಜೋರ್ ಕಿತ್ತಾಡಿದ್ವಿ.
ಎಷ್ಟ್ ಯಾಕೆ ಯಾಕೆ ಕಿತ್ತಾಡಿದ್ರಿ ಅಂತ?
ಆ?
ಅದು ಬಣ್ಣ ಇವಳು ಕಣ್ಣಿಗೆ ಹೋಯ್ತು ಅಷ್ಟೇ.
ನನ್ ಮೂಗುಲ್ ಬಣ್ಣ ಎಲ್ಲ ನನ್
ಅದು ನನ್ನ ಹತ್ರ ಫೋಟೋ ಇದೆ, ಒಂದಿನ ಪೋಸ್ಟ್ ಮಾಡ್ತೀನಿ, ತೋರ್ಸಲ್ಲ ಆಯ್ತಾ?
ಇಲ್ಲ, ಆಕ್ಚುಲಿ
ಅವಳು ಹೋಲಿ ಸೀಕ್ವೆನ್ಸ್ ನಡೀತಿತ್ತು ನಮ್ದು. ಸರಿ, ಶಾರ್ಟ್ ಎಲ್ಲ ಮುಗ್ದಿತ್ತು. ಹೋಲಿ ಫುಲ್ ಕೈಯಲ್ಲಿ ಹಿಡ್ಕೊಂಡು ನಾನು ಇಲ್ಲ ಚಣ ಅಂತ ಹೋದೆ, ಇವಳು ತಿರುಗ್ಬಿಟ್ಲಲ್ಲ, ಫುಲ್ ಮುಖ ಸೋಪ್ ತರ ಉಜ್ಬಿಟ್ಟೆ.
ಹಚ್ಚೋಣ ಅಂತ ಆಲ್ಮೋಸ್ಟ್ ಅವ್ರಿಗೆ ಹಚ್ಚೋ ತರಾನೇ.
ಅಲ್ಲ, ಸಾರಿ, ಅಲ್ಲ.
ಹೇಳಿದ್ರೆ ಅವ್ರಿಗೆ ಅರ್ಥ ಆಗತ್ತೆ.
ನೀವೇ ನನ್ನ ಪಬ್ಲಿಕ್ ಅಲ್ಲಿ ಮರ್ಯಾದೆ ಕಳ್ತಾ ಇದ್ದೀರಾ.
ಅವನು ಬಣ್ಣ ಹಾಕಕ್ ಬಂದ. ನಂಗೆ ಮೂಗು ಆಲ್ರೆಡಿ ನಂಗೆ ಮೂಗೊಳಗಡೆ ಎಲ್ಲ ಬಣ್ಣ ಹೋಗ್ಬಿಟ್ಟಿತ್ತು. ಸೊ ನಾನು ಏನು ಮಾಡಿದೆ, ಅದನ್ನ ರಬ್ ಮಾಡ್ಕೊಂಡಿದ ತಕ್ಷಣ ಅದು ಏನು ರಿಯಾಕ್ಷನ್ ಆಯ್ತು ಅನ್ನೋ ಗೊತ್ತಿಲ್ಲ, ಬ್ಲಡ್ ಬರಕ್ ಶುರು ಆಯ್ತು ನನ್ನ ಮೂಗಲ್ಲಿ. ಸೊ ಅದು ಇವ್ರಿಗೆ ಗೊತ್ತಿಲ್ಲ ಪಾಪ, ಇನ್ ಬ್ಲಡ್ ಬರ್ತಿದೆ. ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿರ್ಲಿಲ್ಲ. ಜೋರಾಗಿ ನಗ್ತಿದ್ದಾರೆ. ನನ್ಗೆ ಆ ಫ್ರಸ್ಟ್ರೇಷನ್ಗೆ ಜೋರಾಗಿ ಕಿರ್ಚಾಡ್ಬಿಟ್ಟೆ, ಏನಿದೆ ನಗೋದಕ್ಕೆ ಅಂತ ಎಲ್ಲ. ಸೊ ಅವನು
ಆ ಜಗಳ ಎಷ್ಟು ದಿನ ನಡೀತು ಅಂತಂದ್ರೆ 24 ಅವರ್ಸ್.
ಸತತವಾಗಿ.
ಸತತವಾಗಿ 24 ಅವರ್ಸ್. ಮಾರನೇ ದಿನ ಬಂದ ತಕ್ಷಣ ಅವಳು
ನೆಕ್ಸ್ಟ್ ಬಂದ, ಪುಣ್ಯ ಮಾತಾಡ್ಸಿಲ್ಲ ಅಂದ್ರೆ ನನ್ನನ್ನ ಇವಾಗ ಸರಿ ಇರಲ್ಲ, ಬಂದೊಂದ್ ಹಕ್ ಕೊಟ್ಬಿಡು ಅಂತ.
ಸೊ ಅಷ್ಟೇ, ಅಲ್ಲಿ ಮುಗೀತು.
ತುಂಬಾ ಸೀರಿಯಸ್.
ಸರ್, ನೀವು ಇವ್ರನ್ನೆಲ್ಲ ನೋಡ್ತಿದ್ರೆ ಹೇಗೆ?
ಕೊಟ್ಬಿಡು ಅಂತಾರೆ ಎಲ್ಲ, ಬೇಕ್ ಬೇಕಂತಾನೆ ಗಲಾಟೆ ಮಾಡ್ತಾನೆ ಅನ್ಸುತ್ತೆ. Next day full warm hug.
Full damaging.
ಆ ಥರ ಎಲ್ಲ ಇಲ್ಲ ನಾನು.
ಹಗ್ಗಕ್ಕೋಸ್ಕರ ಜಗಳ ಆಡ್ತಿದ್ದ Nakul ಶರ್ಮಾ.
ಹೇಗ್ ಸಹಿಸ್ಕೊಂತಿದ್ರಿ ಸರ್?
ಅಯ್ಯೋ, ಅದನ್ ಯಾಕೆ ಕೇಳ್ತೀರಾ?
ಜೋಬಲ್ಲಿ ಚಾಕ್ಲೇಟ್ ಇರೋದು.
ಗ್ಲೂಕೋಸ್ ಕಮ್ಮಿ ಆಯ್ತು ಅಂದ್ರೆ ಗ್ಲೂಕೋಸ್ ಚಾಕ್ಲೇಟ್ ಬಾಯ್ ಹಾಕೊಂಡು ಸುಮ್ಮನಿರ.
ಸೈಲೆನ್ಸ್, ಸೈಲೆನ್ಸ್, ಸೈಲೆನ್ಸ್.
ಬೆಳಿಗ್ಗೆ ಹೊತ್ತೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ತಿದ್ರು, ಏಯ್ ಕೆಲಸ ಜಾಸ್ತಿ ಇದೆ ಅಪ್ಪಿ, ನಂಗೆ ತಲೆ ಕೆಟ್ಟರೆ ಸುಮ್ಮನೆ ನನ್ನ ಬಾಯಲ್ಲಿ ಏನೇನೋ ಬರುತ್ತೆ ಬೇಡ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ತಿದ್ರು. ಸಂಜೆ ನಾವ್ ಏನ್ ಹೇಳಿದ್ರು ಕೇಳ್ತಿರ್ಲಿಲ್ವಲ್ಲ, ಸಂಜೆ ಆಗ್ತಾ ಆಗ್ತಾ ಸುಮ್ನಿರು.
ಇವಾಗ ಮಿಸ್ ಮಾಡ್ಕೊಂತಿರ್ತೀರ.
ನನ್ಗೆ ಏನ್ ಅನ್ಸುತ್ತೆ ಗೊತ್ತಾ, ಅವರು ಸ್ಟಾರ್ಟಿಂಗ್ ತುಂಬಾ ಸ್ಟ್ರಿಕ್ಟ್ ಡೈರೆಕ್ಟರೇ ಆಗಿರ್ತಾರೆ, ನಿಮ್ಗಳ ಜೊತೆ ಸೇರಿ ಈ ತರ ಆಗ್ಬಿಟ್ಟಿದ್ದಾರೆ ಅಂತ.
ಅಲ್ಲ, ಅವಾಗ್ಲೂ ಸ್ಟ್ರಿಕ್ಟೇ, ಬಟ್ ಬೆಳಗ್ಗೆಯಿಂದ ಒದ್ರಿ ಒದ್ರಿ ಸುಸ್ತಾಗಿರುತ್ತಲ್ಲೋ, ಸುಮ್ಮನಿರೋ ಶೂಟಿಂಗ್ ಮಾಡೋಣ ಅಂತ ಇರ್ತೀನಿ ಅಷ್ಟೇ.
He is literally spoiled us. ನಾನು ಆಲ್ರೆಡಿ ಒಂದ್ಸರಿ ಹೇಳಿದ್ದೆ, ಅಂದ್ರೆ ಹೆಂಗೆ ಅಂದ್ರೆ ತಾಯಿ ಕರುಳು ತರ ನಮ್ ಡೈರೆಕ್ಟರ್ದು ಅಂತ. Because see, even he used to act ಅಲ್ಲ, ಸೊ ಒಬ್ರು ಆರ್ಟಿಸ್ಟ್ ಕಷ್ಟ ಎಲ್ಲ ಅರ್ಥ ಮಾಡ್ಕೊಳ್ತಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಸ್ಪಾಯಿಲ್ಟ್ ಮಾಡ್ಬಿಟ್ಟಿದ್ದಾರೆ ನಮ್ಮನ್ನ. ನಾವು ಬೇರೆ ಇನ್ನೆಲ್ಲೇ ಹೋಗಿ ವರ್ಕ್ ಮಾಡಿದ್ರು ನಮಗೆ ಆ್ಯಕ್ಚುಲಿ ತುಂಬಾ ಕಷ್ಟ ಆಗ್ತಾ ಇದೆ ಇವಾಗ ಬೇರೆ ಡೈರೆಕ್ಟರ್ಸ್ಗಳ ಜೊತೆ ಕೆಲಸ ಮಾಡೋದಕ್ಕೆ. ಇದರಿಂದ ನನಗೆ ತೊಂದರೆ ಆಗ್ಬೋದು, ಆದ್ರೂ ಓಪನ್ ಆಗಿ ಹೇಳ್ತಾ ಇದ್ದೀನಿ ಈ ವಿಷಯನ.
ನಾನ್ ಎಲ್ಲೇ ಹೋಗಿ ಬೇರೆ ಸೀರಿಯಲ್ ಎಷ್ಟೇ ಮಾಡಿದ್ರು ಈ ಟೀಮ್ ತರ ಮತ್ತೆ ಸಿಗಕ್ ಸಾಧ್ಯನೇ ಇಲ್ಲ. ಈ ಡೈರೆಕ್ಟರ್ ಸರ್ ತರ ಬೇರೆ
ಹೇಳು ಪೂರ್ಣಿ.
ಆ ಸಿಂಗರ ಸಿರಿ ಅಲಿಯಾಸ್ ಸಿಂಗರ
ಸಿಂಗರ್ ಯಾರು ಸಿಗಕ್ ಸಾಧ್ಯ ಇಲ್ಲ.
ದಯವಿಟ್ಟು ಎಲ್ಲ ಈಗ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ, ಆರ್ಕೆಸ್ಟ್ರಾಗಳೆಲ್ಲ ಜಾಸ್ತಿ ನಡೀತಿರೋದ್ರಿಂದ, ನಮ್ಮಲ್ಲಿ ಒಬ್ರು ಸಿಂಗರ್ ಇರೋದ್ರಿಂದ ದಯವಿಟ್ಟು
ಇಲ್ಲ, ಇನ್ನೊಂದು ವಿಷಯ ಹೇಳ್ಬೇಕು. ಇವ್ರ ಜೊತೆಗೆ ಅಂದ್ರೆ ಟೂ ಶಾರ್ಟ್ ಪಾರ್ಟ್ನರ್ ಅಂತ ಹೇಳ್ಕೊತಾರೆ
ನಮ್ಮ ಹುಡುಗಿ ದೀಪಾ ಕಟ್ಟೆ.
ದೀಪಾ ಕಟ್ಟೆ.
ಎಲ್ಲಿ ದೀಪ?
ಇವರು ನಾದ್ನಿ ಕ್ಯಾರೆಕ್ಟರ್ ಮಾಡ್ತಾ ಇದ್ರು. ಅವಳು ಆಕ್ಚುಲಿ ಟ್ರೈನ್ಡ್ ಸಿಂಗರ್. ಇವಳ ಜೊತೆ ಸೇರ್ಕೊಂಡು ಸೇರ್ಕೊಂಡು ಅವಳು ಹಾಡನ್ನೇ ಹಾಳು ಮಾಡ್ಬಿಟ್ಟಿದ್ರು.
ಇವತ್ತಿನ ದಿನದಲ್ಲಿ ದೀಪಾ ಕಟ್ಟೆನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಹಂಗೆಲ್ಲ ಹೇಳ್ಬೇಡಮ್ಮ. ಅವ್ರು ಊರ್ಗ್ ಹೋಗಿದ್ದಾರೆ, ಅವ್ರ ಮನೆಯಲ್ಲಿ ಇವತ್ತು ಅಲ್ಲೂ ಪೂಜೆ ಇದೆ, ಅವ್ರು ಹೋಗಿದ್ದಾರೆ ಅಷ್ಟೇ.
ಹೊಟ್ಟೆ ಒಳಗೆ ಅವಳು ಇಲ್ದಲೆ ಅಷ್ಟು ಸಂಕಟ ಆಗ್ತಿದೆ ಸರ್, ಅದು
ಆ ಸಂಕಟ.
ಆಯಸ್ಸು ಆರೋಗ್ಯ ಕೊಡ್ಲಿ ಮಾ ನಿಮ್ಗೆ.
ತಮ್ನೇಲ್ಗಳು ಕೊಡ್ತಾ ಇದೀರಾ.
ದೀಪಾ ಕಟ್ಟೆ ಮಿಸ್ ಮಾಡ್ಕೋತಿದೀವಿ, ಅಜಿತ್ ಸರ್ನ ಮಿಸ್ ಮಾಡ್ಕೋತಾ ಇದೀವಿ.
ಸಪ್ನಾ ಮ್ಯಾಮ್ನ ಮಿಸ್ ಮಾಡ್ಕೊಂತಾ ಇದೀವಿ.
ಅವ್ರು ಬಂದು ನೀನೇ ಲೇಟ್ ಆಗಿ ಬಂದಿದ್ದು.
ಅಜಿತ್ ಸರ್ ಮಗನ್ ಬರ್ಡೇ ಇವತ್ತು, ಹಂಗಾಗಿ ಅವ್ರು ಬಂದಿಲ್ಲ ಇವತ್ತು.
Many more happy returns of the day Ajit sir ಮಗಂಗೆ.
ನೋಡಿ ಸರ್, ಎಲ್ಲಿ ವಿಶ್ ಮಾಡ್ತಾ ಇದೀವಿ ನೋಡಿ, ಫುಲ್ ಎಲ್ಲ
ಸಾಮೂಹಿಕವಾಗಿ ವಿಶ್ ವಿಶ್ ಮಾಡ್ರು.
ಆಮೇಲೆ ನಮ್ ಸೆಟ್ ಅಲ್ಲಿ ಮೋಸ್ಟ್ ಯಂಗೆಸ್ಟ್ ಮ್ಯಾನ್ ಅಂದ್ರೆ ಅಲ್ಲಿ ಕೂತಿದ್ದಾರೆ.
ನಾನೇ.
ಇಲ್ಲಿ ಬರಬೇಕು ಪ್ಲೀಸ್.
ಬರ್ಬೇಕು ಬೇಬಿ, ಕಮಾನ್.
ನೋಡಿ, ಇವತ್ತು ನಿಮ್ ವೈಫು
ಇಷ್ಟೆಲ್ಲ ನೀವು ಇಷ್ಟು ಒಳ್ಳೆ ಆಕ್ಟರ್ ಅಂತ ನಂಗೆ ಗೊತ್ತು.
ನಾನೇನೋ ನಿಶ್ಚಿಂತೆಯಾಗಿ ಆನಂದವಾಗಿ ಒಂದಷ್ಟು ಟೈಮ್ ಕಳೆಯೋಣ ಅಂದ್ರೆ ಎಲ್ಲೋ ಹೆಂಡತಿ ಹೆಸರು ಹೇಳಿ
ನಾವ್ ಎಷ್ಟು ಚೆನ್ನಾಗಿದ್ವಿ ಅಂತ ಹೇಳಿ. ನಾನಂತೂ ಡಿಸೆಂಟ್.
ನಮಸ್ಕಾರ ಬಂಧು ಬಾಂಧವರೇ, ಮಿತ್ರರೇ. ಅದಾಗಿ ಉಭಯ ಕುಶಲೋಪರಿ. ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಅಣ್ಣ, ನೀವು ಇಷ್ಟು ಡೀಸೆಂಟ್ ಎಲ್ಲ ಆಗಲ್ಲ ಅಣ್ಣ, ನಿಮ್ ಒರಿಜಿನಲ್
ಸರ್, ಇವಾಗ ನೀವು ಕನ್ನಡದಲ್ಲಿ ಹೇಳಿದ್ದ?
ಅಲ್ಲ, ನೀವು ಯಾವ ಲ್ಯಾಂಗ್ವೇಜ್ ಮಾತಾಡ್ತಿದ್ದೀರ ಅಂತ ಗೊತ್ತಾಗ್ತಾ ಇಲ್ಲ ಅವ್ಳಿಗೆ.
ಕನ್ನಡದಲ್ಲಿ ಹೇಳಿ ಸರ್.
ನಿಮ್ಮ ಮಾತುಗಳೆಲ್ಲ ನನ್ನನ್ನು ಮೂಕವನ್ನಾಗಿ ಮಾಡಿದೆ, ಮೂಕನನ್ನಾಗಿ ಮಾಡಿದ್ದೆ, ಮೂರ್ಖನನ್ನಾಗಿ ಕೂಡ ಮಾಡಿದೆ.
3.5 ವರ್ಷ ಮಾತಾಡ್ತಾನೆ ಇರ್ಲಿಲ್ವಾ ನೀವು? ನಮ್ಗಿಂತ ಜಾಸ್ತಿ ನೀವೇ ಮಾತಾಡ್ತಾ ಇದ್ದಿದ್ದು.
ಅಯ್ಯಪ್ಪ, ನೀವುಗಳು ಬಂದರೆ ನನ್ನ ಬಾಯಿ ಬಂದು ನಾನು ಎಲ್ಲಿ ಮಾತಾಡ್ತೀನಿ ಸುಮ್ಮನೆ
ಇವ್ರು ಒಂದ್ ಮಾತು ಹೇಳಿದ್ರು, ನಾನು ಇಷ್ಟು ವರ್ಷ ಇಷ್ಟು ಪ್ರಾಜೆಕ್ಟ್ ಮಾಡಿದೀನಿ, ನಾನು ಯಾವ ಪ್ರಾಜೆಕ್ಟ್ ಅಲ್ಲೂ ಕೆಟ್ಟಿರ್ಲಿಲ್ಲ, ಪ್ರಾಜೆಕ್ಟ್ ಬಂದು ನೀವು ನನ್ನ ಕೆಡ್ಸ್ಬಿಟ್ರಿ ಅಂತ ಹೇಳ್ತಾ ಇರ್ತಾರೆ ಇವ್ರು ಯಾವಾಗ್ಲೂ.
ಅಷ್ಟೊಂದು ಕ್ವಾಟ್ಲೆ ಕೊಡ್ತಾರೆ.
ಅದಕ್ಕೆ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಿದ್ರು, ದುಷ್ಟರಿಂದ ದೂರ ಇರು ಅಂತ.
ಆದ್ರೆ ನಾವು ಹೋಗಿ ಹೋಗಿ ಇವ್ರ ತೊಡೆ ಮೇಲೆ ಕೂತ್ಕೋತೀವಿ.
ಇವ್ಳು ಹೋಗಿ ಹೋಗಿ ಅವ್ರ ತೊಡೆ ಮೇಲೆ ಕೂತ್ಕೊಳ್ತಾ ಇದ್ರು.
ಎಸ್ಪೆಷಲಿ ದರ್ಶಿನಿಗಂತೂ ಸ್ಟ್ಯಾನ್ಲಿ ಲೆದರ್ ಸೋಫಾ ಇವ್ರ ತೊಡೆ.
ಪುಂಡಾಗಿ ಸವಾಸ ಮೂರು ತುಪ್ಪಾಸ ಅಂತಾರಲ್ಲ, ಹಂಗಾಗಿತ್ತು ಅವ್ರ ಕತೆ.
ನೀನು ಈ ರೀತಿ ಪಬ್ಲಿಸಿಟಿ ಎಲ್ಲ ಕೊಡಬೇಡ, ಆಮೇಲೆ ದರ್ಶಿನಿ ಅಂತವ್ರೆ ತುಂಬಾ ಜನ ಬಂದ್ಬಿಟ್ರೆ ಬಹಳ ಕಷ್ಟ.
ಇಲ್ಲಿ ಮ್ಯಾಮ್ ಅವ್ರ ವೈಫ್ ಇಲ್ಲೇ ಕೂತಿದ್ದಾರೆ, ಮ್ಯಾಮ್ ನೋಡಿ ಹೊಡಿತಾರೆ ಇವಾಗ.
Real life wife.
Real life, real wife, real life ಅದು.
ಅದಕ್ಕೆ ಇವ್ರು ಇಷ್ಟು ಡೀಸೆಂಟ್ ಆಗಿ ಮಾತಾಡ್ತಾ ಇರೋದು.
ಓ, ಇದು ವಿಷಯ.
ಅವ್ರು ಅಲ್ಲಿ ಕೂತ್ಕೊಂಡಿರೋದಕ್ಕೆ ಇವ್ರು ಇಷ್ಟು ಡೀಸೆಂಟ್ ಆಗಿ ಮಾತಾಡ್ತಾ ಇರೋದು. ಅಲ್ಲಿ ಕಣ್ ಬಿಡ್ತಾ ಇದಾರೆ ಅವ್ರು.
ಅಲ್ಲ, ಮಾತಾಡಿ ಮಾತಾಡಿ ಇವರು ಹೆಂಗ್ ರಿಯಾಕ್ಷನ್ ಕೊಟ್ರು ಅಂದ್ರೆ, ಮಾತಾಡಿ ಮಾತಾಡಿ ನಿನ್ನೆ ತಾನು ಆಯ್ತು ಪೂಜೆ ಮಾಡಿದೀನಿ.
ಆದ್ರೆ ಪಾಪ